ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟಂತೆ ನಾಲ್ಕನೇ ಗದ್ಯಪಾಠವಾದ ಎದೆಗೆ ಬಿದ್ದ ಅಕ್ಷರ ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ಗಮನಿಸೋಣ. ಬಹು ಆಯ್ಕೆ ಪ್ರಶ್ನೆಗಳು. ಕ್ರಿಯಾಪದದ ಮೂಲ ರೂಪವನ್ನು ಹೀಗೆನ್ನುವರು: ಸರ್ವನಾಮ, ಧಾತು, ಸಂಧಿಪದ, ನಾಮಪದ. ಸರಿಯಾದ ಉತ್ತರ ಧಾತು. ತಿನ್ನನು ಪದವು ಈ ಕ್ರಿಯಾಪದಕ್ಕೆ ಸೇರಿದೆ. ನಿಷೇಧಾರ್ಥಕ, ಸಂಭವನಾರ್ಥಕ, ವಿಧ್ಯಾರ್ಥಕ, ಸಾಮಾನ್ಯಾರ್ಥಕ. ನಿಷೇಧಾರ್ಥಕ ಅಂದರೆ ಕ್ರಿಯೆ ನಡೆದಿಲ್ಲ, ಸಂಭವನಾರ್ಥಕ ಅಂದರೆ ಸಂಶಯಾರ್ಥದಲ್ಲಿ ಹೇಳುವಂಥದ್ದು, ವಿಧ್ಯಾರ್ಥಕ ಅಂದರೆ ಆಜ್ಞೆ, ಆಶೀರ್ವಚನ, ಹಾರೈಕೆ, ಒಪ್ಪಿಗೆಯನ್ನು ಸೂಚಿಸುವಂಥದ್ದು, ಸಾಮಾನ್ಯಾರ್ಥಕ ಅವ್ಯಯ ಅನ್ನೋದು ಇಲ್ಲಿ ನಾವು ಗಮನಿಸುವುದಿಲ್ಲ. ಇಲ್ಲಿ ಸರಿಯಾದ ಉತ್ತರ ವಿಧ್ಯಾರ್ಥಕ ಕ್ರಿಯಾರೂಪ. ಸಾರಿ, ಇಲ್ಲಿ ನಿಷೇಧಾರ್ಥಕ ಕ್ರಿಯಾಪದ ಆಗಿರುತ್ತದೆ ತಿನ್ನನು. ಮೂರನೇ ಪ್ರಶ್ನೆ, ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಕೋರಿಕೆ ಇವುಗಳನ್ನು ತೋರುವಾಗ ಧಾತುಗಳಿಗೆ ಆಖ್ಯಾತ ಪ್ರತ್ಯಯಗಳು ಸೇರಿ ಆಗುವ ಕ್ರಿಯಾಪದ. ಸಂಭಾವನಾರ್ಥಕ, ನಿಷೇಧಾರ್ಥಕ, ಸಾಮಾನ್ಯಾರ್ಥಕ, ವಿಧ್ಯಾರ್ಥಕ. ಸರಿಯಾದ ರೂಪ ವಿಧ್ಯಾರ್ಥಕ. ಸಂಭವನಾರ್ಥಕ ಕ್ರಿಯಾರೂಪಕ್ಕೆ ಉದಾಹರಣೆಯಾಗಿರುವ ಪದ ಮಾಡೋಣ, ಮಾಡನು, ಮಾಡಿಯಾನು, ಮಾಡಲಿ. ಇಲ್ಲಿ ಸಂಭವನಾರ್ಥಕ ಅಂತಂದರೆ ಸಂಶಯವನ್ನು ವ್ಯಕ್ತಪಡಿಸುವಂಥದ್ದು. ಇಲ್ಲಿ ಸರಿಯಾದ ಉತ್ತರ ಮಾಡಿಯಾನು. ಮಾಡೋಣ ಅನ್ನೋದು ವಿಧ್ಯಾರ್ಥಕ, ಮಾಡನು ಅನ್ನೋದು ನಿಷೇಧಾರ್ಥಕ, ಮಾಡಲಿ ಅನ್ನೋದು ವಿಧ್ಯಾರ್ಥಕ ಕ್ರಿಯಾರೂಪ. ನೋಡು ಧಾತುವಿನ ನಿಷೇಧಾರ್ಥಕ ರೂಪ ನೋಡಲಿ, ನೋಡೇವು, ನೋಡದು, ನೋಡಿಯಾನು. ಸರಿಯಾದ ಉತ್ತರ ನೋಡದು ನಿಷೇಧಾರ್ಥಕ ರೂಪ. ನೋಡಲಿ ಅನ್ನೋದು ವಿಧ್ಯಾರ್ಥಕ, ನೋಡೇವು, ನೋಡಿ ಅನ್ನೋದು ಎರಡೂ ಸೇರಿ ಇದು ಸಂಭವನಾರ್ಥಕ ಕ್ರಿಯಾರೂಪ ಆಗಿರ್ತದೆ. ಮಾಡು ಧಾತುವಿನ ವಿಧ್ಯಾರ್ಥಕ ರೂಪ ಆಜ್ಞೆ ಅಥವಾ ಸಮ್ಮತಿಯನ್ನು ಸೂಚಿಸುವಂಥದ್ದು ಅಥವಾ ಆಶೀರ್ವಾದ. ಮಾಡೇವು, ಮಾಡಿಯಾರು, ಮಾಡರು, ಮಾಡಲಿ. ಸರಿಯಾದ ಉತ್ತರ ಮಾಡಲಿ. ಓದಲಿ ಪದವು ಈ ಕ್ರಿಯಾರೂಪಕ್ಕೆ ಸೇರಿದೆ. ವಿಧ್ಯಾರ್ಥಕ, ಸಂಭಾವನಾರ್ಥಕ, ನಿಷೇಧಾರ್ಥಕ, ಸಂಭವನಾರ್ಥಕ. ಸರಿಯಾದ ಉತ್ತರ ವಿಧ್ಯಾರ್ಥಕ. ವರ್ತಮಾನ ಕಾಲ ಪ್ರತ್ಯಯವಿದು ದ, ಉವ, ಉತ್ತ, ವ. ಇಲ್ಲಿ ವರ್ತಮಾನ ಕಾಲ ಹೇಳಿದೆ ಅಂದರೆ ಕ್ರಿಯೆ ಪ್ರಸ್ತುತ ನಡೀತಾ ಇರುವಂಥದ್ದನ್ನು ಸೂಚಿಸ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಉತ್ತರ ಇಲ್ಲಿ ಉತ್ತ ಅನ್ನೋದು ಸರಿಯಾದ ಉತ್ತರ. ದ ಅಂದರೆ ಭೂತಕಾಲ, ವ ಮತ್ತು ವ ಅನ್ನೋದು ಭವಿಷ್ಯತ್ ಕಾಲವನ್ನು ಸೂಚಿಸ್ತದೆ.
ಸಕರ್ಮಕ ಧಾತುವಿಗೆ ಉದಾಹರಣೆ ಇದು: ಹೋಗು, ಓಡು, ಬದುಕು, ತಿನ್ನು. ಕರ್ಮಪದವನ್ನು ಬಯಸುವಂತಹ ಧಾತುಗಳನ್ನು ಸಕರ್ಮಕ ಅಂತ ಕರಿತೀವಿ. ಇಲ್ಲಿ ಕರ್ಮಪದವನ್ನು ಬಯಸುವಂಥ ಧಾತು ಯಾವುದು? ಸರಿಯಾದ ಉತ್ತರ ತಿನ್ನು. ಸಕರ್ಮಕ ಮತ್ತು ಅಕರ್ಮಕವನ್ನು ಗುರುತಿಸೋದಕ್ಕೆ ಬಹಳ ಸುಲಭವಾದ ಒಂದು ಸುಳುಹನ್ನು ಅಥವಾ ಟ್ರಿಕ್ಕನ್ನು ನಾವಿಲ್ಲಿ ಬಳಸಬಹುದು. ಇದನ್ನು ಈ ಪ್ರಶ್ನೆಗಳು ಬಂದಾಗ ಏನು ಅಂತ ಪ್ರಶ್ನೆ ಮಾಡಿಕೊಂಡಾಗ ಉತ್ತರ ಸಿಕ್ಕಿದರೆ ಅದು ಸಕರ್ಮಕ, ಉತ್ತರ ಸಿಕ್ಕಿಲ್ಲ ಅಂದರೆ ಅದು ಅಕರ್ಮಕ. ನೋಡಿ, ಇಲ್ಲಿ ಹೋಗು, ಏನು ಹೋಗು? ಉತ್ತರ ಸಿಗೋದಿಲ್ಲ. ಓಡು, ಏನು ಓಡು? ಉತ್ತರ ಅಸ್ಪಷ್ಟವಾಗಿರ್ತದೆ. ಬದುಕು, ಏನು ಬದುಕು? ಇಲ್ಲೂ ಕೂಡ ಉತ್ತರ ಸಿಗೋದಿಲ್ಲ. ತಿನ್ನು, ಏನು ತಿನ್ನು? ಊಟ ತಿನ್ನು, ಹಣ್ಣನ್ನು ತಿನ್ನು. ಹೀಗೆ ಉತ್ತರ ಸಿಗ್ತದೆ ಏನು ಅಂತ ಪ್ರಶ್ನೆ ಮಾಡಿಕೊಂಡಾಗ. ಆಗ ಏನು ಅಂತ ಪ್ರಶ್ನೆ ಮಾಡಿಕೊಂಡಾಗ ಉತ್ತರ ಸಿಕ್ಕಿದರೆ ಅದು ಸಕರ್ಮಕ, ಉತ್ತರ ಸಿಕ್ಕಿಲ್ಲ ಅಂದರೆ ಅಕರ್ಮಕ ಆಗ್ತದೆ. ಈ ಟ್ರಿಕ್ಕನ್ನು ಬಳಸಿ ನಾವು ಉತ್ತರವನ್ನು ಸುಲಭವಾಗಿ ಬರೀಬೋದು. ಪ್ರಶ್ನೆ ಸಂಖ್ಯೆ ಹತ್ತು, ಅಕರ್ಮಕ ಧಾತುವಿಗೆ ಉದಾಹರಣೆ ಇದು. ಇಲ್ಲಿ ನಾವು ಇಲ್ಲಿ ಚರ್ಚೆ ಮಾಡಿದಂಥ ಇಲ್ಲಿ ವಿಶ್ಲೇಷಣೆ ಮಾಡಿದಾಗ ಇದನ್ನು ಕೂಡ ಇಲ್ಲಿ ನಾವು ಇದಕ್ಕೆ ಅನ್ವಯ ಮಾಡಬಹುದು. ನೋಡು, ಹಾಡು, ಮಾಡು, ಓಡು. ಇಲ್ಲಿ ಅಕರ್ಮಕ ಏನು ಅಂತ ಪ್ರಶ್ನೆ ಮಾಡಿಕೊಂಡರೆ ಉತ್ತರ ಸಿಕ್ಕಿಲ್ಲ ಅಂದರೆ ಅದು ಅಕರ್ಮಕ ಧಾತು. ಇಲ್ಲಿ ನೋಡು, ಏನನ್ನು ನೋಡು? ಟಿ ವಿ ನೋಡು ಅನ್ನೋ ಒಂದು ಅರ್ಥ ಸಿಗ್ತದೆ, ಅಂದರೆ ಇದು ಅಕರ್ಮಕ ಅಲ್ಲ. ಹಾಡು, ಏನನ್ನು ಹಾಡು? ಹಾಡನ್ನು ಹಾಡು, ಇದು ಕೂಡ ಅಲ್ಲ. ಮಾಡು, ಏನನ್ನು ಮಾಡು? ಕೆಲಸ ಮಾಡು, ಹಾಗಾದರೆ ಇದು ಅಲ್ಲ. ಓಡು, ಏನನ್ನು ಓಡು? ಹಾಗಾಗಿ ಇದು ಇಲ್ಲಿ ಉತ್ತರ ಸಿಗೋದಿಲ್ಲ, ಅದರಿಂದ ಇದು ಉತ್ತರ. ಇನ್ನು ಮುಖ್ಯ ಪ್ರಶ್ನೆ ಎರಡು, ಬಹು ಆಯ್ಕೆ ಸಾರಿ ಸಂಬಂಧೀಕರಿಸಿ ಬರೆಯುವಂಥದ್ದು. ಕೊಡು ಸಕರ್ಮಕ ಧಾತು, ಮಲಗು ಅಕರ್ಮಕ ಧಾತು. ನೋಡಲಿ ವಿದ್ಯಾರ್ಥಕ ಕ್ರಿಯಾರೂಪ, ಮಾಡಿಯಾರು ಇದು ಸಂಶಯವನ್ನು ವ್ಯಕ್ತಪಡಿಸ್ತಾ ಇದೆ, ಹಾಗಾಗಿ ಇದು ಸಂಭಾವನಾರ್ಥಕ ಕ್ರಿಯಾರೂಪ. ತಿನ್ನುತ್ತೇನೆ ವರ್ತಮಾನ ಕಾಲ, ತಿನ್ನುವೆನು ಇಲ್ಲಿ ವಾ ಬಂದಿರೋದ್ರಿಂದ ಇದು ಭವಿಷ್ಯತ್ ಕಾಲ. ಮಲಗು ಅಕರ್ಮಕ ಧಾತು, ಕೊಡು ಏನನ್ನು ಕೊಡು? ಪುಸ್ತಕವನ್ನು ಕೊಡು, ಹಾಗಾಗಿ ಇದು ಸಕರ್ಮಕ ಧಾತು. ಮಾಡಲಿ ವಿದ್ಯಾರ್ಥಕ, ಮಾಡಿಯಾನು ನೋಡಿ ಇಲ್ಲಿ ಕೂಡ ಮಾಡಿಯಾರು, ಇಲ್ಲಿ ಮಾಡಿಯಾನು, ಇದು ಬಹುವಚನ, ಇದು ಏಕವಚನ, ಹಾಗಾಗಿ ಇದು ಇದು ಕೂಡ ಸಂಭವನಾರ್ಥಕ ಕ್ರಿಯಾರೂಪ. ಇನ್ನು ಮೂರನೇ ಮುಖ್ಯ ಪ್ರಶ್ನೆ, ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮಂಚಮ್ಮ ಇಂದು ಎಲ್ಲಿ ಪೂಜಿತಳಾಗುತ್ತಿದ್ದಾಳೆ? ಎಲ್ಲಿ ಪೂಜಿತಳಾಗುತ್ತಿದ್ದಾಳೆ ಅಂದರೆ ಚಾವಣಿ ಇಲ್ಲದ ಗುಡಿಯಲ್ಲಿ. ಚಾವಣಿ ಇಲ್ಲದ ಗುಡಿಯಲ್ಲಿ ಇಂದು ಪೂಜಿತಳಾಗುತ್ತಿದ್ದಾಳೆ. ಡಾಕ್ಟರ್ ಅಶೋಕ ಪೈ ಅವರ ಊರು ಯಾವುದು? ಇವರ ಊರು ಶಿವಮೊಗ್ಗ. ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳಾವುವು? ಭೂಮಿಗೆ ಬಿದ್ದ ಬೀಜ, ಹಾಗೆಯೇ ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳು. ಇನ್ನು ಮನೆ ಮಂಚಮ್ಮ ಯಾರು? ಮನೆ ಮಂಚಮ್ಮ ಯಾರು ಅಂದರೆ ಮನೆ ಮಂಚಮ್ಮ ಒಬ್ಬ ಗ್ರಾಮ ದೇವತೆ. ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಯಾರು? ಡಾಕ್ಟರ್ ಸಿದ್ಧಲಿಂಗಯ್ಯ. ಶಿವಾನುಭವ, ಇಲ್ಲಿ ತಪ್ಪಾಗಿದೆ, ಶಿವಾನುಭವ ಶಬ್ದಕೋಶ ಪುಸ್ತಕ ಬರೆದವರು ಯಾರು? ಇದಕ್ಕೆ ಉತ್ತರ ಫ ಗು ಹಳಕಟ್ಟಿ. ಹಳಕಟ್ಟಿಯವರು ಶಿವಾನುಭವ ಶಬ್ದಕೋಶ ಪುಸ್ತಕವನ್ನು ಬರೀತಾರೆ. ವಚನಕಾರರಿಗೆ ಯಾವುದು ದೇವರಾಗಿತ್ತು? ಯಾವುದು ದೇವರಾಗಿತ್ತು ಅಂದರೆ ಅವರವರ ಪ್ರಜ್ಞೆಯವರಿಗೆ ದೇವರಾಗಿತ್ತು. ಅಶೋಕ ಪೈ ಅವರ ವೃತ್ತಿ ಯಾವುದು? ಇವರು ಮನೋವೈದ್ಯರಾಗಿದ್ದರು. ಅಶೋಕ ಪೈರವರು ಮನಸ್ಸಿಗೆ ಸಂಬಂಧಪಟ್ಟಂತೆ ಅವರು ವೈದ್ಯರಾಗಿದ್ದರು. ದೇವನೂರರ ನನ್ನ ದೇವರು ಯಾರೆಂಬುದನ್ನು ಸ್ಪಷ್ಟೀಕರಿಸಿ. ದೇವನೂರರ ನನ್ನ ದೇವರು ಯಾರು ಅಂದರೆ ಕಾರುಣ್ಯ ಸಮತೆಯ ಬುದ್ಧ ದೇವನೂರರ ನನ್ನ ದೇವರು ಆಗಿತ್ತು. ಇನ್ನು ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೀರಿ. ಅಶೋಕ ಪೈ ಹೇಳಿದ ಸಂಶೋಧನಾ ಸತ್ಯವನ್ನು ತಿಳಿಸಿ. ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ಏನು ವಿವರಿಸಿ. ಮಂಚಮ್ಮ ದೇವಿ ಮನೆಮಂಚಮ್ಮ ದೇವಿಯಾಗಿ ರೂಪುಗೊಂಡ ಬಗೆ ಹೇಗೆ ತಿಳಿಸಿ. ಕವಿಕೃತಿ ಪರಿಚಯ ದೇವನೂರ ಮಹಾದೇವ. ಎಂಟು ಸಾರಿ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯುವಂಥದ್ದು. ಹಾಗಾದರೆ ಎಲ್ಲರಿಗೂ ಮನೆ ಆಗುವವರೆಗೂ ನನಗೂ ಮನೆ ಬೇಡ. ಯಾವ ಜೀವಿಯೂ ತನ್ನಷ್ಟಕ್ಕೆ ತಾನಿಲ್ಲ, ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಈ ಸಮಷ್ಟಿ ಮನಸ್ಸಲ್ಲಿ ಎಲ್ಲರೂ ಇರುತ್ತಾರೆ. ಓಹೋ, ನನಗೆ ಗುಡಿ ಮನೆ ಕಟ್ತಾ ಇದ್ದೀರಾ? ಇದಿಷ್ಟು ಸಂದರ್ಭ ಮತ್ತು ಸ್ವಾರಸ್ಯ ವಿವರಿಸುವಂಥದ್ದು. ಇನ್ನು ಎಂಟು ಹತ್ತು ವಾಕ್ಯಗಳಲ್ಲಿ ಬರೆಯುವಂಥದ್ದು. ಕವಿ ಸಿದ್ಧಲಿಂಗಯ್ಯ ಹೇಳಿದ ಕಥೆಯನ್ನು ಬರೆಯಿರಿ. ಭಾಳ ಸುಲಭವಾಗಿ ಇದನ್ನು ಬರೆಯಬಹುದು. ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ. ನಿಮ್ಮನ್ನು ಧಾರವಾಡದ ಬಸವೇಶ್ವರ ನಗರದ ನಿವಾಸಿ ಪುನೀತ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿನ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸರಿಪಡಿಸಿಕೊಳ್ಳುವಂತೆ ಕೋರಿ ಮಹಾನಗರ ಪಾಲಿಕೆಯ ಆಯುಕ್ತರಿಗೊಂದು ಪತ್ರ ಬರೆಯಿರಿ. ಇದನ್ನು ಪತ್ರ ಬರೆಯುವಂಥದ್ದು ಇಂದ ಮೊದಲು ಬರೀಬೇಕು. ಪುಟದ ಮೇಲ್ಭಾಗದ ಎಡತುದಿಯಲ್ಲಿ ಇಂದ. ಯಾರಿಂದ? ಪುನೀತ. ಪುನೀತ ಎಲ್ಲಿನವರು?
ಬಸವೇಶ್ವರ ನಗರ, ಧಾರವಾಡ. ಇಲ್ಲಿ ಅದನ್ನು ಬರೀಬೇಕು, ಬಸವೇಶ್ವರ ನಗರ, ಧಾರವಾಡ. ಈ ಯಾರಿಗೆ ಬರೀಬೇಕು? ಆದಮೇಲೆ ಇವರಿಗೆ, ಯಾರಿಗೆ? ಮಹಾನಗರ ಪಾಲಿಕೆಯ ಆಯುಕ್ತರು, ಆಯುಕ್ತರು ಅಂತ ಹೇಳಿ ಇಲ್ಲಿ ಬರೀಬೇಕು. ಎಲ್ಲಿ ಬರ್ತದೆ? ಅವರು ಕೂಡ ಧಾರವಾಡದಲ್ಲೇ ಬರ್ತಾರೆ. ಇದು ಬರೀಬೇಕು, ಮಹಾನಗರ ಪಾಲಿಕೆ ಅಂತ ಬರೆದು ಇಲ್ಲಿ ಧಾರವಾಡ ಅಂತ ಹೇಳಿ ಇಲ್ಲಿ ಬರೀಬೇಕಾಗತ್ತೆ. ನಂತರ ಇಲ್ಲಿ ಮಾನ್ಯರೇ, ಅದಾದ ಮೇಲೆ ವಿಷಯ. ವಿಷಯ ಇಲ್ಲೇ ಇರ್ತದೆ, ನಾವು ಭಾಳ ಸುಲಭವಾಗಿ ಬರಿಬೋದು. ನೋಡಿ, ಇಲ್ಲಿ ಕೋರಿ ಅಂತ ಇರ್ತದಲ್ಲೋ ಅದರ ಹಿಂದೆ ಇರುವಂಥದ್ದು ನೋಡಿ. ಇಲ್ಲಿ ಇಲ್ಲಿಂದ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸರಿಪಡಿಸುವಂತೆ ಕೋರಿ, ಇಲ್ಲಿಷ್ಟು ಒಂದು ಸಲ ಬರೆದು ಅದಾದ ಮೇಲೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಹೇಳಿ ಪತ್ರದ ಒಡಲು ನೀವು ಏನು ಹೇಳ್ತಾ ಇದ್ದೀರ ಅದನ್ನು ಕುಡಿಯುವ ನೀರನ್ನು ಸರಿಪಡಿಸಬೇಕು ಅಂತ ಹೇಳಿ ಅದನ್ನೊಂದಷ್ಟು ವಿವರಿಸಿ ಕೊನೆಯಲ್ಲಿ ಧನ್ಯವಾದಗಳೊಂದಿಗೆ ಇಂತಿ ತಮ್ಮ ವಿಶ್ವಾಸಿ, ಇಂತಿ ತಮ್ಮ ವಿಶ್ವಾಸಿ ಅಂತ ಹೇಳಿ ಇಲ್ಲಿ ಹೆಸರು ಬರೆದು ಇಲ್ಲಿ ಸೈನನ್ನು ಮಾಡಬೇಕು. ಅದಾದ ಮೇಲೆ ಇದಕ್ಕೆ ಹಿಂದಾಗ ನೇರವಾಗಿ ಇಲ್ಲಿ ದಿನಾಂಕ ಮತ್ತು ಸ್ಥಳ, ನೀವು ಯಾವಾಗ ಬರೀತಾ ಇದ್ದೀರೋ ಅದ್ರ ದಿನಾಂಕ ಮತ್ತು ಸ್ಥಳ ಬರೀಬೇಕು. ಎಲ್ಲಿ? ಬಸವೇಶ್ವರ ನಗರ ಅಂಥೇಳಿ ಇಲ್ಲಿ ಬರೀಬೇಕು. ಇದಿಷ್ಟು ಬರೆದ್ರೆ ಪತ್ರ ಭಾಳ ಅದ್ಭುತವಾಗಿ ಬರ್ತದೆ. ಐದು ಮ ಅಂಕಕ್ಕೆ ಐದು ಅಂಕ ಸಿಗೋದ್ರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ. ಇದಿಷ್ಟಾಗಿತ್ತು ಎದೆಗೆ ಬಿದ್ದ ಅಕ್ಷರ ಪಾಠದಲ್ಲಿನ ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೋತ್ತರಗಳು. ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.